DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿಯ ಪ್ರಾಥಮಿಕ ಕೃಷಿ ಸಹಕಾರ ಸಂಘ ನಿಯಮಿತ ತಾಳಿಕೋಟೆ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ. ಅಧ್ಯಕ್ಷರಾಗಿ ದುಂಡಪ್ಪಗೌಡ ವೀರನಗೌಡ ಪಾಟೀಲ್, ಉಪಾಧ್ಯಕ್ಷರಾಗಿ ದಸ್ಗೀರ್ ಸಾಬ್ ಮಾಸೂಮ್ ಸಾಬ್ ಕೆಂಬಾವಿ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಧರ್ಮಗುರುಗಳಾದಂಥ ಶಕೀಲ್ ಅಹಮದ್ ಖಾಜಿ, ಮಾಸೂಮ್ ಸಾಬ್ ಕೆಂಬಾವಿ, ಹುಸೇನ್ ಸಾಬ್ ಜಮಾದಾರ್, ಅಬ್ದುಲ್ ರೆಹಮಾನ್ ಕಲಬುರ್ಗಿ, ಗಣೇಶ್ ಸಾಬ್ ಲಾಹೋರಿ, ಶರಣಗೌಡ ಗೊಡಗುಣ್ಕಿ, ರೇವಣಸಿದ್ದ ಬಿರಾದಾರ್, ಕಾಶಿನಾಥ್ ಪರಂಪುರ್, ಅಣ್ಣಪ್ಪಗೌಡ ಜಗತಾಪ್, ಮಹಬೂಬ್ ಕೆಂಬಾವಿ, ಯಮನಪ್ಪ, ಹಸನ್ ಮನಗೂಳಿ, ಆದಮ್ ಸಾಬ್ ಕೊಡೇಕಲ್, ಮೊಹಮ್ಮದ್ ಕೆಂಬಾವಿ, ಬ್ಯಾಂಕಿನ ಸದಸ್ಯರು ಹಾಗೂ ಊರಿನ ಮುಖಂಡರು, ಪೊಲೀಸ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ನಜೀರ್ ಚೋರ್ಗಸ್ತಿ, ತಾಳಿಕೋಟೆ.
जरा सरको जी, सरको जी, उनको बोलो। दोस्त है सर। ಬರ್ರಿ ಈ ಕಡೆ. ಪೂಜಾರಿ.
ಹಂಗ್ ಮಾಡ್ಬೇಡ ಹೋದ್ ದೋಸ್ತ.
ಸೀದಾ ಎಲ್ಲಾ ಮೆಂಬರ್ ಈ ಕಡೆ ನೋಡ್ರಿ. ಏ
ಕಾಸು ಕಾಸು.
ಈ ಕಡೆ ಹೊಳ್ಳಿ, ಈ ಕಡೆ ಎಲ್ಲರೂ ನೋಡ್ರಿ. ಅಧ್ಯಕ್ಷರ, ಈ ಕಡೆ ನೋಡ್ರಿ.
ಕಾಸು ಕಾಸು. ಗೌಡ್ರ ಸರಿ, ಗೌಡ್ರ ಗೌಡ್ರ ಗೌಡ್ರ.
ಸ್ವಲ್ಪ ಸೈಡ್ ಹಾಕಿ ನೀವು, ನಿಮ್ಮ ತಲೆ ಬರ್ತದ ಬರೀ.
ಹಾ.
ಸ್ವಲ್ಪ ಸೈಡ್.
ನಿಮ್ ತಲೆನ ಬರ್ತದ್ರಿ. ಸ್ವಲ್ಪ ಇವ್ರೆ, ಸ್ವಲ್ಪ ಸೈಡ್. ಗೌಡ್ರ ಗೌಡ್ರ ಸರಿ ಗೌಡ್ರ. ಹಾ, ಅಲ್ಲೇ ನಿಂದ್ರಿ. ಹಿಂಗ್ ಕೈ ಮಾಡ್ರಿ ಹಿಂಗ.
ಮ್ಯಾಗನ್ ಮಾಡ್ರಿ, ಮ್ಯಾಗ್ ಮಾಡ್ರಿ.
ಹಾ, ಮ್ಯಾಕ್ ಮಾಡ್ರಿ. ಹಾ, ಮ್ಯಾಕ್ ಮಾಡ್ರಿ.
ಜರ ಅಭಿ ವೈಡ್ ಜರ, ಅಭಿ ಜರ ವೈಡ್ ಏನು ರಾಜು ಈ ಕಡೆ ಬಾ.
ಪಿಚ್ಚ ಸುನಿಲ್.
ಬರ್ರಿ. ಸೈಡ್ ಸೈಡ್ ಎಲ್ಲ ಸರ್. ಏ ಕೈ ಹಾಕ್ಬೇಡ್ರಿ, ನಡು ಕೈ ಹಾಕ್ಬೇಡ್ರಿ ಒಟ್ಟ ಯಾರು. ರಾಜ, ನಡು ಕೈ ಹಾಕ್ಬೇಡ್ರಿ. ಯಾರು ಅಗ್ಮೆಂಟ್ ಇರೋ ಬಿಡಕ್ಕಿಲ್ರಿ.